ಓ ಓ ತಿರುಪತಿ ತಿಮ್ಮಪ್ಪ, ನಮ್ಮಪ್ಪ ಮನ್ಯಾಗ ಪಾಸಾದ ಬಿ ಎ ಪಾಸಾದ ನನ್ನ ತಂಗಿ, ಬಿ ಎ ಪಾಸಾದ ನನ್ನ ತಂಗಿ ಅಡಿಗೆ ಮಾಡೋದನ್ನು ನೋಡಿ, ಒತ್ತಾಡೋದು ನೋಡಿ ಛತ್ರಪತಿ ಅವಳಿಗೆ ಒಂದು ಕೆಂಬಣ್ಣನ ಅಪ್ಸರೆ ಅಂತ ಅತ್ತಿಗೆಯನ್ನು ಕರುಣಿಸಪ್ಪ ನಮ್ಮಪ್ಪ ತಿಮ್ಮಪ್ಪ. ಅಬಾಬಾಬಾಬಾ, ಎಂತ ಕಾಲ ಬಂದ್ರಿ! ಹೆಂಡತಿ ಸತ್ತು ಎರಡು ವರ್ಷ ಆದ್ರೂ ನಮ್ಗೊಂದು ಕನ್ಯಾ ಸಿಗವಲ್ರಿ.
ಯವ್ವ ನಾವಲ್ವ.
ಕನ್ಯಾ ಐತೆ ಅಂದ್ರ ಐತೆ ಅಂತಾರ್ರಿ, ಎಣ್ಣೆ ಸಾಮಾನು ಅಂದ್ರ ಒಲ್ಲೆ ಅಂತಾರ್ರಿ. ಎರಡನೇ ಮದುವೆ ಆಗೋ ಗಂಡ ಅಂದ್ರ ಬೀಜ ಬಡ್ದು ಹೋರಿ ಅಂತ ತಿಳಿದಾರ ಇವ್ರು. ಇರ್ಲಿ, ಯಾವುದೋ ಒಂದು ಹಣ್ಣು ಮಾರ ಹೆಣ್ಣು ಬರ್ತೈತಿ, ಬರಲ್ಲ ಸ್ವಲ್ಪ ಮಜಾನ ತಗೊಳ್ಳೋಣ.
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತನ ನನ್ನ ಹುಡುಗ, ನಿಂತನ ನನ್ನ ಹುಡುಗ, ಕರ್ಕೊಂಡು ಹೋಗಕ ಬಂದಿನಿ ಕವ್ವ ಮುಂಬೈಕ, ಕವ್ವ ಮುಂಬೈಕ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತನ ನನ್ನ ಹುಡುಗ, ನಿಂತನ ನನ್ನ ಹುಡುಗ.
ಮಾಡಿಟ್ಟು ಬರ್ತಾಳ, ಮಾಡಿಟ್ಟು ಬರ್ತಾಳ, ಒಳ್ಳೆ ಜಾತ್ರೆಗೆ ಬರ್ತಾಳ, ಹೊಟ್ಟಿ ಉರುಸತಾಳ, ಕೈಯಾಗ ಚಿನ್ನದ ಬರ್ತಾಳ, ಹೊಟ್ಟಿ ಉರುಸತಾಳ, ಕೈಯಾಗ ಚಿನ್ನದ ಬರ್ತಾಳ.
ಹತ್ತು ಚಿಲ್ಲಿ ಪ್ಲಾಟ ಹೋಗುವಾಗ ಬಡತನಿ ಕಾಟ, ಹತ್ತು ಚಿಲ್ಲಿ ಪ್ಲಾಟ ಹೋಗುವಾಗ ಬಡತನಿ ಕಾಟ, ಮಾಲಿಂದ ಬರ್ತಾನ ಒಳ್ಳೆ ಜಾತ್ರೆಗೆ ಬರ್ತಾನ, ಮಾಲಿಂದ ಬರ್ತಾನ ಒಳ್ಳೆ ಜಾತ್ರೆಗೆ ಬರ್ತಾನ.
ನಿನ್ನ ಮಾರಿ ನೋಡಂಗ.
ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ಸೇರುವನೇ ಜೀವ ಪ್ರೇಮವಾಗಿ ಬೆರೆತೈತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ.
ಎದೆ ಮೇಲೆ ಚಾದಿ ತುಡುಗಿಲ ಮಾಡ ಮದುವೆ, ಎದೆ ಮೇಲೆ ಚಾದಿ ತುಡುಗಿಲ ಮಾಡ ಮದುವೆ, ಎರ್ದಾನ ಇದ್ದ ಓದಿ ನನ್ನ ಎದೆ ಮ್ಯಾಗ, ಎಲ್ಲಿಯ ಕರ್ಕೊಂಡು ಹೋಗದಾರಿ ಮ್ಯಾಗ, ಎರ್ದಾನ ಇದ್ದ ಓದಿ ನನ್ನ ಎದೆ ಮ್ಯಾಗ, ಎಲ್ಲಿಯ ಕರ್ಕೊಂಡು ಹೋಗದಾರಿ ಮ್ಯಾಗ.
ಕಬ್ಬನ ಗಲ್ಲದ ಪೋರಿ.
ಏಳು ಹುಡುಗ ನನ್ನ ನಿನ್ನ ನಡುವೆ, ನಿನ್ನ ನೆನಪಿಲ್ಲ. ಹತ್ತೂರ ಹನುಮಪ್ಪನ ಕಾಲ ಕೊಟ್ಟತೀನಿ ನಾನಿನ್ನ ಬಿಡದಿಲ್ಲ. ಓಣಿ ತುಂಬ ಓಡಾಡಿ ಹೇಳ್ತೈತಿ ನೀನ ನನ್ನ ಲವರಂತ. ಮದುವೆಗೆ ಬಂದಿದ್ದಿ ಮಂಗಳವಾರ ದಿವಸ ಕರೀತಿ ಏನಂತ. ಅವತಡ ನಾಟಕ ಮಾವ, ನನ್ನ ಕೊಟ್ಟಂದ್ರ ಮನಗಂಡ ಬವ್ವ. ಬರ್ರಿ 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 ಹಣ್ರಿ ಹಣ್ಣು.
ಏನು ಹೆಣ್ಣು?
ನಿನ್ನ ಹೊಲ್ಲೆ ಆಗರ ಕರ್ರೆ ಕಟ್ಟಿದ್ರಿ ಬಿಡ್ಲಿ. ಹೆಣ್ಣು ಅಲ್ರಿ, ಹಣ್ಣು ಹಣ್ಣು.
ಹೆಣ್ಣಲ್ಲ ಅಂದ್ರೆ ಎರಡು ಕಾಲಿನ ಎಮ್ಮೆ ಏನು?
ಹೌದು, ನೀನು ಛೋಟೆ ನನ್ನ ಮಗನ ಇರುದ ಈಟ್ ಐತಿ ಮಗನ ನಿಂತು. ಯಾ ನಮನಿ ಹಾರಾಡಕತ್ತಿ. ತಾನು ನೋಡಿದ್ರೆ ಊರಿ ಬಿಟ್ಟ ಗೂಳಿ ನನ್ನ ಮಗ ನೀವು. ನನಗ ದನ ಎಮ್ಮಿ ಕಣ ಕಾಣ್ತೀನಿ ಏನ್ರಿ ನಾನು? ಹಣ್ಣು ರೀ ಹಣ್ಣು.
ಓಹೋ ಅಣ್ಣ,
ಆ
ನಿನ್ನ ಬುಟ್ಟಿ ಒಳಗೆ ಯಾವ್ಯಾವ ನಮೂನೆ ಹಣ್ಣು ಇದಾವ?
ಅಂದ್ರ ಇನ್ನೋರ್ಗೆ ಇವಾಗ ಗುಂಡನ್ನು ಯಾವ ಸಿಕ್ಕೇ ಇಲ್ಲ ಛೋಟ್ಯಾಗ. ದೋಸ್ತ, ನನ್ನ ಬುಟ್ಟಿ ಒಳಗ ಗುಂಡು ಗುಂಡನ ಮಾವಿನ ಹಣ್ಣು, ಸೇಬು ಹಣ್ಣು, ಮೋಸಂಬಿ ಹಣ್ಣು ಅದಾವ್ರಿ.
ಮೋಸಂಬಿ ಹಣ್ಣು ಹೆಂಗೆ ಕೊಡ್ತೀವಿ?
ಏನೋ ಮಸಡೆ ಆಗರ ಹೆಂಗಂತ ಐದು ರೂಪಾಯಿ ಕೊಟ್ರು ನಾನು ಯಾರು ಕೊಡ್ತೀನಿ?
ಶಾಬಾಷ್ ಕಣ್ಣ.
ಐ
ಐದು ರೂಪಾಯಿ ಕೆರಳು
ಐದು ರೂಪಾಯಿ ಕ್ಯಾಳೆ ಭಾಳ ದುಡ್ಡು.
ತುಟ್ಟ್ಯಾದು ಅಂತ ಮಸಡಿ ತಿಂದ್ರ ತಿಂದಿ ಇಲ್ಲ, ಕೈಯಾಗ ಹಿಡ್ಕೊಂಡು ಹೆಚ್ಚಿಗೆ ಇಲ್ಲ ಒಮ್ಮೆ ಹಣ್ಣು. ದೋಸ್ತ, ಕಾಶ್ಮೀರದ ಮಾರ ಮಗನ ತಿಂದ್ರ ತಿಂದು ಹೆಂಗಿರ್ತಕ ನಿಂದ ಸೋರುತ್ತ ಬಾಯಾಗಿನ ಜೋ ಅಲ್ಲ. ಕಾಶ್ಮೀರದ ಮಾರ ತಿಂದ ಮೇಲೆ ಮಾತಾಡ್ಬೇಕಾರ ನೋಡ್ಬೇಕಾರ.
ನಿನ್ನ ಮುಖ ನೋಡಿದ್ರೆ ಕೊಬ್ಬರಿ ಬೆಲ್ಲ ತಿಂದಂಗ ಆಗ್ತೈತಿ, ನಿನ್ನ ಹಣ್ಣು ತಿಂದ್ರೆ ಏನಾಗ್ತೈತೇನು?
ಯಾಕ ಒಂಡೆ ಏನಂತಂದ ಎತ್ತ ಮಾತಾಡಕತ್ತೀರಿ? ಯಾಕ ಜೀವ ಏನ್ರ ಬಿಡಕತ್ತ ಮಗನ ಹಿಡಿದು ಪೂರ ಅನಸ್ಲೇನ
ಜೀವ ಬಿಡುತ್ತೇನ ಕೊಡಂಗದಿ ಏನು?
ಬೇಕು ತಗೋ ಬಾ. ಏನ್ ಬೇಕು ನಿನಗ? ಏನ್ ಬೇಕು ನಿನಗ? ತಗೊಂಡ್ರ ತಗೋ ಹಂಗಾರ.
ಏನು ಇದ್ದದ್ದು ಕೊಂಡ್ಬಿಡ.
ಹ್ಮ್, ಎತ್ತು ನಿನ್ನ ಗಾಂಡೀವ.
ಏ ಇದ್ದಿದ್ದು ಕೊಟ್ಬಿಡ ಅಂತ ನನ್ನ ಹತ್ರ ಇದ್ದಿದ್ದ ಗೊತ್ತಿಲ್ಲ ಹೋಗಿನ್ನ. ಹೆಂಡತಿ ಮಾತಾಡ್ದಂಗ ಹುಡುಗಿ ಪಟಗಿ ಮಾತಾಡ್ದೆ ಅಂದ್ರ ಬಾಯಿ ಮೇಲೆ ಹೊಡಿತೆ ಮಗನ. ಹುಡುಗಿ ಪಟಗಿ ಅನ್ನಕತ್ತೀರಿ ಯಾಕ?
ಹೆಸರು ಗೊತ್ತಿಲ್ಲದ ಹುಡುಗಿಗೆ ಏನ ಹೆಣ್ಣಲ್ಲ ಏನು ಹೇಳ್ತೇನಲ್ಲ ಏನ?
ಹೆಂಡತಿ ಅಂದ್ರ ನಿಂದ ಹಿಡ್ದು
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ದೋಸ್ತ ಬಾಯ್ಲೆ ಪ್ರೀತಿಯಿಂದ ರತ್ನಮಾನ್. ರತ್ನ
ರತ್ನ, ಒಬ್ಬೊಬ್ಬ ರತ್ನ
ಆ ರತ್ನ ರತ್ನ.
ಮೈ ದುಮ್ಮು ದುಮ್ಮು ದಮ್ ದಮ್ ಅಂತ.
ಹೌದೌದು, ಮಗ್ಳು ಬಂದಿಲ್ಲ ಶಾಕ್ ಹೊಡ್ದತ್ ಮಗನ ನಿನಗ. ಅದಕ್ಕ ಜುಮ್ ಜುಮ್ ಅನ್ನಕತ್ತತಿ. ಪುಣ್ಯಕ ಜುಮ್ ಜುಮ್ ಅನ್ನಕತ್ತತಿ. ಇಲ್ಲಾಂದ್ರೆ ಹಿಡ್ಕೊಂಡ್ ನಿಂದ್ರಿ ಒಂದು ಜುಮ್ ಅಲ್ಲ ಅಳಿಗಾಡ್ತಿದ್ದಿಲ್ಲ ಯಾವ್ದು.
ಈಗ ನಮ್ಮನ್ನ ಕೇತೈತೆ, ನಿನ್ನ ಹಣ್ಣು ತಿಂದ್ರೆ ಇನ್ನ ಹೆಂಗಾಕೈತೆ ರತ್ನವ್ವ?
ಹಾ ಹಣ್ಣು ನೋಡಿ ನೋಡ್ಬೇಕಾರ. ಎತ್ತು ಎತ್ತು. ನನ್ನ ಹಣೆ ಬರಕ್ ಒಂದು ಪುಟ್ಟಿ ತಂದು ಕೊಟ್ಟಿಲ್ಲ ನೀನ್. ಅವನು ನನಗೆ ಒಂದು ಪುಟ್ಟಿ ತಂದು ಕೊಡ್ಲಿಲ್ಲ ನೀ. ಗೋ ಇಚ್ಚಗ ಬೇಡ, ಇಚ್ಚಗ ಬೇಡ, ಸೋರುತ್ತ.
ರತ್ನವ್ವ, ಏನಿದ್ರು ನಿನ್ನ ಹಣ್ಣು ಸೈಜ್ ಕಡಿಮೆ.
ನಿನ್ ನಿನ್ನ ನಿನ್ನ ಸೈಜ್ ಭಾಳ ಕಮ್ಮಿ.
ಆಗಾಕ ಏನೈತಿ, ಮೊದಲ ತಿಂದ್ರ ಬಾಯಾಗ ಸಪ್ಪಿ ಉಳಿತೈತಿ, ಆಮೇಲೆ ಒಳಗ ರಸ ಉಗುತ್ತ, ಆಮೇಲೆ ತಿಂದ್ರ ಅದ್ರ ರುಚಿನ ಬ್ಯಾರೆ ಐತಿ.
ರತ್ನವ್ವ, ಆದ್ರೂ ನಿನ್ನ ಹಣ್ಣು ಮಾಗಿಲ್ಲವೋ ರತ್ನವ್ವ?
ಏನ್
ಮ್ಯಾಗಿನ ಬಣ್ಣಕ್ ಮರ ಹೋಗ್ಬೇಡ್ರಿ, ಒಳಗಿನ ಕಂಡ ಹೆಚ್ಚಿಗೆ ನೋಡು ಮಗನ, ಹೆಚ್ಚಿಗೆ ಒಳಗಿನ ಕಂಡ ಕಂಡ ಮಾತಾಡ್ರಿ ನೀವು ಬೇಕಾರ.
ತಿಂದು ನೋಡ್ತೀನಿ ನೋಡು.
ತಿಂದೆ ರೊಕ್ಕ ಕೊಡು, ರೊಕ್ಕ ಕೊಡ. ತುಡುಗ್ತನ ಹೊಂಟಂಗ ಹಂಗ ಹೊಂಟಿಯಲ್ಲ ಬಾಯ್. ರೊಕ್ಕ ಕೊಡು, ತುಡುಗ್ತನ ಮೇದಂಗ ಹಂಗ ಹೊಂಟಿಯಲ್ಲ ನೀನು. ಇರೋದು ನಾಲ್ಕು ಪೀಸ್ ಅದಿದಿ, ಕೊಡು ರೊಕ್ಕ.
ರತ್ನವ್ವ,
ನೋಡವ್ವ,
ರತ್ನವ್ವ,
ನನ್ನ ನನ್ನ ಯಾಕೆ ಬಿಡಕಂತಿ?
ಹಾ
ನನ್ನ ಹತ್ರ ಹತ್ತು ಪೈಸೆ ದುಡ್ಡಿಲ್ಲ ನೋಡು.
ರೊಕ್ಕ ಇಲ್ಲ ಅಂದ್ರ ಮಗನ ಬಿಡಂಗಿಲ್ಲ. ನಿಂದ ಮೈ ಮೇಲಿನ ಬಟ್ಟಿ, ನಿನ್ನ ವಾಲ್ಲಿ, ನಿಂದ ಪುಟುಕುಲ್ದು ಮ್ಯಾಗಲ್ದು ಎಲ್ಲ ಕಿತ್ಕೊಂಡ್ ಕಳಿಸ್ತೀನ. ಇಲ್ಲೇ ಮೈ ಮ್ಯಾಗನ ಬಟ್ಟಿ ಹರಿದು ಕಳಿಸ್ತೀನ.
ಅಷ್ಟೇ ಯಾಕೆ ಕಷ್ಟ ನಿನಗೆ? ನೀನು ಹ್ಞೂ ಅಂದ್ರೆ ಸಾಕು.
ಏನ್ ಕೆಳಗಿನ ಕೊಡ್ಲ ಏನು ಮ್ಯಾಲಿಂದ ಕೊಡ್ಲ?
ನಡ್ಬರ್ಕ ನಡ್ಬರ್ಕಿಂದ ಕೊಟ್ಬಿಡು, ಹಿಡ್ಕೊಂಡು ಹೋಕಿನ.
ತಡಿ, ತಡಿ.
ಏನು ಬಂಡ ಅದಿಯೋ ಬಂಡ, ಹಳೆ ಬಂಡ.
ಬಂಡು ಬಂಡ ಅಂತ ಯಾಕಂತಿ ರತ್ನವ್ವ? ಒಂದ್ ಎರಡು ಸಲ ಗಂಡ ಗಂಡನ್ ಬರ್ದ.
ಗಂಡ ಗಿಂಡ ಅಂದ್ರ ನೋಡ ಒಂಟೆ ಅನ್ನ ಬಂದ ಅಂತ ಬಾಯಿ ಬಂದ ಮಾತಾಡಕತ್ತಿ ಮಗನ. ನಮಗೂ ಮಾನ ಮರ್ಯಾದೆ ಎಲ್ಲ ಐತಿ ಈಗ, ಎಲ್ಲ ಐತಿ.
ಎಲ್ಲ ಐತಿ ಮತ್ತೆ.
ನಿಂದೆಲ್ಲ ಓಡಾಗೈತಿ, ಮೊಕ್ಕ ಕೂತತಿ, ಏನ್ ಮಾಡ್ಲಿ?
ನಿನ್ನನ್ನ ಐತಿ.
ಹೌದಲ್ಲ? ಹೋಗ್ಲಿ ಬಿಡ್ರಿ, ನನ್ನ ಹಣೆ ಬರ್ದ ಗಂಡನೇ ಇಲ್ಲ. ಗಂಡ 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 ಅಂತೇಳಿ ದಿನ ರಾತ್ರಿ ಕೌದೆ ಬಿದ್ದು ಡಬ್ಬ ಬಿದ್ದು ಮ್ಯಾಗ ಬಿದ್ದು ಒದ್ದಾಡಿದ್ರು ನನ್ನ ಹಣೆ ಬಾರ್ದಾಗ ಬ್ರಹ್ಮ ಗಂಡನ ಎಲ್ಲಿ ಇಟ್ಟಾನು, ಆ ಗಂಡ ನನಗೆ ಯಾವಾಗ ಜೂಡಾಕನು ಅಂತ ಚಿಂತೆ ಮಾಡಕತ್ತೀನಿ.
ಓ ಓದಕ್ ಮಾಡ ಹಣೆ ಬಾರ ಮನಸ್ ಮಾಡಿದ್ರ ನಾನು ಓದಿ ಬಿಡ್ತೀನಿ.
ಅಲ್ಲಲ್ಲಲ್ಲಲ್ಲೇ ಫಡ್ಡಿ ಹಣೆ ಬರ ಓದಕ್ ಬರ್ತಾ ನಿಂಗ?
ಹಾ ಹಾ
ಓದ್ ಬಾ, ಬಾ ಮುಂದಕ್ ಬಾ.
ಬಾ ಹಂಗಾರೆ ಇಲ್ಲಿ ಬಾ.
ಅಯ್ಯೋ ರತ್ನವ್ವ, ನಿಂದ ಹಣ ಬರಲ್ಲವು.
ಮ್ಯಾ ಬರೇ ಮ್ಯಾಗ ಮುಟ್ಟಿದ್ದಕ್ಕ ನೆಲಕ್ಕ ಡಬ್ ಬಿದ್ದೀವ, ಇನ್ನು ಬ್ಯಾರೆ ಮುಟ್ಟಿದ್ರ ಗೋವಿಂದ.
ಯಾಕ ತೆಳ ಬಿದ್ದಿಲ್ಲ?
ಏನು ರತ್ನವ್ವ, ನಿನ್ನ ಹಣೆ ಬರಲ್ಲ ಪಣೆ ಬರಲ್ಲವ, ಒಂದು ಸಾವಿರ ಓಟಿ ಕರೆಂಟ್ ಇದ್ದಂಗೆ ಐತಿ ನೀನು. ನಾವು
ಅಂದ್ರ ನಿನಗ ಓದಾಕ್ ಬರಂಗಿಲ್ಲ ನಾ ಹಣೆ ಬರ
ಮುಟ್ಟಿ ನೋಡ್ದ ದೂರದಿಂದ ನೋಡಿ ಹೇಳ್ತೀನವ.
ಹಣೆ ಬರ ಓದಾಕ್ ಬರಂಗಿಲ್ಲ
ಅಲ್ಲೇ ಮುಟ್ಟಿ ನೋಡ, ದೂರ ನೋಡು.
ಅಂದ್ರ ಇವಾಗ ಹೆಣ್ಮಕ್ಳ ಅಂದ್ರ ಬರಂಗಿಲ್ಲ, ಇವಾಗ ಹೆಣ್ಮಕ್ಳ ಜಡ್ ಐತಿ ಇವು.
ಎರಡು.
ಬಾ ಸಾಕು, ಅವಾಗಿನ್ನ ಎದ್ದೇ ಇಲ್ಲ, ಎಲ್ಲಿ ಸಾಕು ಬಿಡ್ತಿ ಬಾ. ರೀ ಹಣೆ ಬರ ಓದಾಕ್ ಬರ್ತಿಲ್ಲ, ಬೇಸ್ ಕಚ್ಚಿದ್ವಿ ಅವನು ಕಚ್ಚಿ ಭರ್ಜರಿ ಹಾಕಿದ್ಲೆ ಗಗಲ ನೋಡೋಣ ಬಗಲ ನಂಗ ಕೂಸಾಗೈತಿ. ಪೂಲಿಂಗ ಅಲ್ಲ ನಪೋಸಕಲಿಂಗ ಅಂದ್ರು ಹೋಗ್ಲಿ ಬಿಡ ಇಲ್ಲಿ ಬಾಯ್ ನೋಡ ಬಾಯ್ ನಿಂಗ ಹಣೆ ಬರ ಓದಕ್ ಬರಂಗಿಲ್ಲ, ಹಣೆ ಬರ ಬರಂಗಿಲ್ಲ ಹಂಗಾರೆ ಬಸ್ಸಿಗೆ ಮಾಸ್ತರ ಒಂದೇ ಬಸ್.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಿ, ನಿಂತಾಳ ಗಡಿ ಬಿಡಿ. ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿಗಿ, ನಿಂತಾಳ ಗಡಿ ಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿಗಿ, ನಿಂತಾಳ ಗಡಿ ಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ಚೆನ್ನ ಅಂತಿದ್ದಿಗಲ್ಲ ಬಾದಾಮಿಯ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ಚೆನ್ನ ಅಂತಿದ್ದಿಗಲ್ಲ ಬಾದಾಮಿಯ ಮೀನ. ಒಳಗ ಮೆತ್ತಾಗ ಮಾಡಿದಿ ಕನಸೇಳ ನೀನ, ಬರದೆ ಇಲ್ಲ ಬೆಲ್ಲ.
ಮಾಮ ಬರ್ಲಾ?
ಹೊಂಟೇನ
ಟಾಟಾ.
ಹೊಂಟೆ
ಇಲ್ಲ ಇಲ್ಲ ಮಕ್ಕೋತೀನಿ ಬಾ.
ಹೊಂಟಿತ್ತು ಭಾಳ.
ಎಬ್ಬಸು.
ಯಾವ ಸಿನಿಮಾ
ತಂಡಿದ್ರೇನು ಸೆಕಿ ಇದ್ರೇನು ನಿಂದು ಗೋವಿಂದ. ಏನು ಮಾಡುದು ನಿಂದು ಯಾವ್ದು ಕೆಲಸನ ಕೊಡವಲ್ದು.
ನಡ್ಯಾಗ ಹಾಂ ನಡಿ ನಡ್ಯಾಗ ಹೋಗ್ಬಿಡ ಮಾಡಿ.
ಆ ಬಾ ಕಬಡ್ಡಿ ಆಡುಂಬ, ಕಬಡ್ಡಿ ಆಡುಂಬ, ಕಬಡ್ಡಿ ಆಡುಂಬ,
ಎಲ್ಲ
ಆಡುವಂತ ಕಬಡ್ಡಿ ಬೇಡ ಬೇಡ ಅಂತ ಬಿಡು. ಬಾಮ
ಹಾಂ
ಎಬ್ಬಸ್ ಎಬ್ಬಸ್.
ಹಾಂ ಎಬ್ಸ
ನಾ ಎಬ್ಬಸ್ರಿ ಅವ್ನು ಮಕ್ಕೊಂಡ್ಬಿಡ್ತ ಕೌದಿ ಹೊಚ್ಕೊಂಡು ಮಕ್ಕೊಂಬರೇ.
ಏ ಓದ್ಸಂತ ಒಂದೇ ಸಾಕು.
ನಾವು ದೊಡ್ಡವರಾಗಿ ಇಲ್ಲ, ದೊಡ್ಡವಾಗಿ ಇಲ್ಲ, ಮೂರು ವರ್ಷ ಆತ ದೊಡ್ಡವಾಗಿ.
ಹಾಂ ಹಾಂ ಮೂರು ವರ್ಷ ಆಯ್ತು.
ಅದಕ್ಕೆ ಬೆಳೆದ ಎಲ್ಲಿ ಒಂದು ಏಟು ಇರ್ಲಿ ಬಿಡು, ದೊಡ್ಡದಾಗತ್ತೆ ಮುಂದಿನ ವರ್ಷಕ್ಕೆ ಸ್ವಲ್ಪ.
ಅವ ಅವಾಗ ನೋಡಮ್ಮ.
ಹಾಲ ಹಾಲನ್ನ ಮೊಸರ ಬರವಲ್ದು, ಬೆಣ್ಣೆ ಹಾಲು ಎಲ್ಲಿಂದ ಬರ್ಬೇಕು?
ಹ್ಞೂ ತೆಗಿಲಾರ್ದು ಎಲ್ಲಿ ಬರ್ತೈತಿ?
ಏನೈತಿ
ತೆಗಿಬೇಕು.
ಬಾ ಕಟ್ಟಿತೀನಿ ಬಾ ಹಿಡ್ಕೊಂಡು
ಹ್ಞೂ ಬಾ.
ಎಬ್ಬಸ್ಬೇಕಂತ ಇನ್ನೊಂದು ಎಬ್ಬಸ್ಬಿಡು ಮಾಮ, ಸ್ವಲ್ಪ ಎಬ್ಬಸ್ಬಿಡು.
ಬಾದಾಮಿ ಪೋರಿ ಬಂದೀನಿ ಹಾರಿ, ಬಾದಾಮಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ, ನಿನ್ನ ಮ್ಯಾಲೆ ಮನಸಾಗಿ ಬಂದೀನಿ ಹವ್ವಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಹವ್ವಾರಿ, ಹುಚ್ಚಿಡಿಸಬೇಡ ನೀ ಹೋರಿ.
ಯಾಕ ಮಾಮ? ಯಾವ ನಿನಗ ಚುಟು ಚುಟು ಅನ್ನತ್ತ ನಂಗೆ ನಂಬಕ್ಕಾಗವಲ್ದು. ಆದ್ರೂ ಪರವಾಗಿಲ್ಲ ದೋಸ್ತ, ನಿನ್ನ ಮನಸ್ಸಿಗೆ ನೋವು ಮಾಡೋದು ಬೇಡ. ಪಟ್ಟಿ ಕೊಟ್ಟು ನಾಟಕ ಮಾಡಿ ಎಲ್ಲಿ ಅಂತ.
ಚುಟು ಚುಟು ಅಂತೈತೆ ಹುಡುಗಿ, ಚುಟು ಚುಟು ಅಂತೈತೆ, ಚುಟು ಚುಟು ಅಂತೈತೆ ಹುಡುಗಿ, ಚುಟು ಚುಟು ಅಂತೈತೆ.
ಮಾಮ
ಏನು
ಓ ಅಣ್ಣ ಬಾ. ನನಗ ನನಗ
ಏನು? ಹಾ
ಚುಟು ಚುಟು ಚುಟು.
ಹಾ ಎಲ್ಲಿ?
ನಿನಗೆಲ್ಲ ಅಂತ ನಿನಗೆಲ್ಲ ಅಂತ
ನಿನಗೆಲ್ಲ ಅಂತ, ನಿನಗೆಲ್ಲ ಅಂತ ಅಲ್ಲೇ ಅಂದ್ರೆ ನನಗೆ
ನನಗಂತಾರೆ ನಿನಗ ಅನ್ನಂಗಿಲ್ಲಪ್ಪ, ಇದು ಸುಳ್ಳು ಮಾತು.
ಎದಕ್ಕೆ?
ಏ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ಬಂದೇನಿ ತಲೆ ಕೆಟ್ಟ. ಏ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ಬಂದೇನಿ ತಲೆ ಕೆಟ್ಟ.